Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವ್ಲಾಗ್ ಬಂದು ತುಂಬ ಸ್ಪೆಷಲ್ ಆಗಿರುತ್ತೆ. ಯಾರ್ಯಾರಿಗೆ ಫಿಶ್ ಅಂದರೆ ತುಂಬ ಇಷ್ಟ ಇರುತ್ತೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಈ ವ್ಲಾಗು. ನಾನು ಫಿಶಲ್ಲಿ ಒಂದು ವೆರೈಟಿ ಡಿಶ್ ಮಾಡ್ತಾ ಇದ್ದೀನಿ. ಇದು ಯಾರು ಮಾಡಲ್ಲ, ಕಡಿಮೆ. ಬಟ್ ನಾವು ತುಂಬ ವರ್ಷನೇ ಆಗಿತ್ತು, ನನಗೆ ತುಂಬ ಇಷ್ಟ ಇದು. ಕಬಾಬ್ ಮಾಡೋ ಬದಲು, ಫಿಶ್ ಫ್ರೈ ಮಾಡೋ ಬದಲು ಇದನ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ, ಈರುಳ್ಳಿ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಆ್ಯಂಡ್ ಒಂದು ಟೊಮೊಟೊ ಆ್ಯಂಡ್ ಪುದೀನ ಸೊಪ್ಪು. ಮತ್ತು ಇದು ಮಸಾಲೆಗೆ ನಮ್ಮಮ್ಮ ಆಡ್ಸಿಟ್ಬಿಟ್ಟೈತೆ ಗ್ರೀನ್ ಮಸಾಲ. ಸೊ 4 ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸಾಂಬಾರು ಸೊಪ್ಪು ಮತ್ತು ಪುದೀನ ಸೊಪ್ಪು ಆ್ಯಂಡ್ ಚಕ್ಕೆ ಪೌಡ್ರು, ಅರಿಶಿನ ಹಾಕಿ ಮತ್ತು ಕಾಯಿ ಸ್ವಲ್ಪ, ಅಂದರೆ ಸ್ವಲ್ಪ ಸ್ವಲ್ಪ ಕಾಯಿ ಹಾಕ್ಕೊಂಡು ಆಡಿಸಿದ್ದೀವಿ. ನೋಡಿ, ಗ್ರೀನ್ ಕಲರ್ ಕಾಣಿಸ್ತಿದೆ. ಸೊ ನಾನು ಅದು ಮುಂಚೆನೆ ತೋರ್ಸೋಣ ಅಂತ ಅನ್ಕೊಂಡೆ, ಕರೆಂಟ್ ಇರಲಿಲ್ಲ. ಕರೆಂಟ್ ಬಂದ ತಕ್ಷಣ ಅಮ್ಮ ಮಸಾಲೆನ ರುಬ್ಬಿಟ್ಟಿದ್ದಾರೆ. ಸೊ ಇದು ಗ್ರೀನ್ ಕಲರ್ ಇದೆ. ಆ್ಯಂಡ್ ಹಸಿ ಮೆಣಸಿನ್ಕಾಯಿ, ನೀವು ಚಿಕನ್ ಚಾಪ್ಸ್ಗೆ ಏನು ಹಾಕೊಂತೀರಾ ಐಟಮ್ಗಳು ಅದನ್ನೇ ಹಾಕೊಬೇಕು ಇದಕ್ಕೆ. ಸೊ ಗ್ರೀನ್ ಕಲರು. ಇವಾಗ ಬನ್ನಿ ಫಿಶ್ ಚಾಪ್ ಒಲೆ ಕಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆಯಲ್ ಹಾಕೊಬೇಕು. ಆದಮೇಲೆ ನಾರ್ಮಲ್ ಎಲ್ರಿಗೂ ಗೊತ್ತಿರುತ್ತಲ್ವಾ ಫಿಶ್ ಮಾಡೋರಿಗೆ, ಸ್ವಲ್ಪ ಒಂದು ಸ್ಪೂನ್ಗಿಂತನೂ ಕಡಿಮೆ ಆಯಲ್ನ ಹಾಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚಿಕನ್ ಚಾಪ್ಸ್ ಥರನೇ ತುಂಬ ಚೆನ್ನಾಗಿರುತ್ತೆ. ನಾನು ಸಾಂಬಾರು ತಿನ್ನಲ್ಲ ಅಂತ ಹೇಳಿ ಸಾಂಬಾರು ತಿಂತೀನಿ, ಬಟ್ ಫಿಶ್ ಫ್ರೈ ಮೊದಲು ಫಿಶ್ ಚಾಪ್ಸ್ ಮಾಡೋಣ ಅಂತ ಹೇಳಿ ಇವತ್ತು ಇದನ್ನ ಮಾಡ್ತಾ ಇದ್ದೀನಿ. ನೀವು ಮನೇಲಿ ಫಿಶ್ ತಂದಾಗ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಮ್ಮ ಪಕ್ಕದಲ್ಲೇ ಸಾಂಬಾರು ಮಾಡ್ತಾ ಇದ್ದಾರೆ, ನಾನು ಚಾಪ್ಸ್ ಮಾಡ್ತಾ ಇದ್ದೀನಿ. ಇದು ಕಾಯಬೇಕು. ಆಯಲ್ ಕಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿನ ಹಾಕಬೇಕು. ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗಿದೆ, ಹಾಗಾಗಿ ಎಲ್ಲ ಅಲ್ಲಲ್ಲೇನೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಗೋಲ್ಡ್ ಕಲರ್ ಫ್ರೈ ಆಗಿ ಆ ನಂತರ ಟೊಮೊಟೊ ಹಾಕೋಣ.
ಸುಮ್ಮನೆ.
ಇವಾಗ ಈರುಳ್ಳಿ ಫ್ರೈ ಆಗಿದೆ, ಅದಕ್ಕೆ ಒಂದೇ ಒಂದು ಟೊಮೊಟೊ ಹಚ್ಚಿಟ್ಟಿರುವಂಥ ಟೊಮೊಟೊನ ಹಾಕೊಳ್ಳೋಣ. ಮತ್ತೆ ನಾನು ಈಗ ಫಿಶ್ನ ಮುಂಚೆನೆ ಒಂದು 20 ಮಿನಿಟ್ಸ್ ಮುಂಚೆನೆ ನಾವೇ ಮನೇಲಿ ಕ್ಲೀನ್ ಮಾಡಿರೋದು. ನೋಡಿ, ನಾವು ಹೊರಗಡೆ ಕ್ಲೀನ್ ಮಾಡ್ಸಲ್ಲ, ನೀಟಾಗಿ ಕ್ಲೀನ್ ಮಾಡಲ್ಲ ಅಂತ ಹೇಳಿ. ಇದಕ್ಕೆ ಹುಣಸೆ ಹುಳಿ ರಸ ಬರುತ್ತಲ್ಲ ಗೊತ್ತಾ, ಅದನ್ನ ಅಮ್ಮಂಗೆ ಮಿಕ್ಸ್ ಮಾಡಕ್ಕೆ ಹೇಳಿದ್ದೆ. ಇದನ್ನ ಹಿಂಗೆ ಅದ್ದಿಟ್ಟಿದೀವಿ, ಅಂದ್ರೆ ಹುಳಿನ ಸ್ವಲ್ಪ ತಗೊಳ್ಳಿ ಅಂತ. ಹುಳಿ ಹಾಕ್ಲಿಲ್ಲ ಅಂದ್ರೆ ಮೀನ್ ಸಾಂಬಾರಾಗ್ಲಿ ಚಾಪ್ಸ್ ಆಗ್ಲಿ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹುಣಸೆ ಹುಳಿಗೆ ನಾನು ಒಂದು 7 ಪೀಸ್ ಇಂದ 8 ಪೀಸ್ ತಗೊಂಡಿದ್ದೀನಿ, ಎಲ್ರಿಗೂ ಒಂದೊಂದು ಅನ್ನೋ ಥರ ಸಾಂಬಾರಲ್ಲಿ ತಿಂತಾರಲ್ಲ ಅಂತ ಹೇಳಿ. ಸೊ ಇದು ನೀಟಾಗಿ ಹುಳಿನೆಲ್ಲ ಫಿಶ್ಶು ಸ್ವಲ್ಪ ಇದಾಗಿರುತ್ತೆ. ಸೊ ಈ ಥರ ನೆನೆ ಹಾಕೊಳ್ಳಿ ಮುಂಚೆನೆ, ಚಾಪ್ಸ್ ಮಾಡೋಕ್ಕೆ ಮುಂಚೆನೆ.
ಆ್ಯಂಡ್ ಇಲ್ಲಿ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಇವಾಗ ಹಾಕಬೇಕು. ನೀವು ಈ ತಪ್ಪು ಮಾಡಬಾರ್ದು, ಫಿಶ್ನ ಲಾಸ್ಟಲ್ಲಿ ಹಾಕಬೇಕು. ಚಿಕನ್ ಆದರೆ ಒಗ್ಗರಣೆಲ್ಲೇ ಫ್ರೈ ಮಾಡಿ ಅನಂತರ ಮಸಾಲೆ ಹಾಕಿ ಚೆನ್ನಾಗಿ ಬೇಯಿಸ್ತೀರಾ. ಬಟ್ ಫಿಶಲ್ಲಿ ಫಸ್ಟು ಆಡಿಸಿರೋ ಮಸಾಲೆನ ನೀಟಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಫಿಶ್ನ ಹಾಕಬೇಕಾಗುತ್ತೆ. ಸೊ ನೀವು ಮಾಡ್ತಿರೋದು ಚಾಪ್ಸ್ ಆಗಿರೋದ್ರಿಂದ ನೀರನ್ನ ಜಾಸ್ತಿ ಸೇರಿಸ್ಕೋಬಾರ್ದು, ಗಟ್ಟಿ ಬರಬೇಕು ಇದು. ಸೊ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪನೇ ನೀರು ಹಾಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಮಸಾಲ ನೀಟಾಗಿ ಬೇಯಬೇಕು. ಹಸಿ ಹಸಿ ಸ್ಮೆಲ್ ಇರುತ್ತೆ. ನೀವು ಮುಂಚೆನೆ ಫಿಶ್ ಹಾಕ್ಬಿಟ್ರೆ ಟೇಸ್ಟ್ ಬರಲ್ಲ. ಇದು ಚೆನ್ನಾಗಿ ಬೆಂದ ನಂತರನೇ ಫಿಶ್ನ ಹಾಕಬೇಕಾಗುತ್ತೆ. ಸೊ ಇದು ನೀಟಾಗಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಬೇಕು ಗೈಸ್, ಬೇಯಲಿ. ಇದಕ್ಕೆ ಇವಾಗ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಆಲ್ರೆಡಿ ಒಂದು 5 ಮಿನಿಟ್ಸ್ ಆಗಿದೆ, ಸ್ವಲ್ಪ ಬೆಂದಿದೆ ಮಸಾಲೆ, ಇನ್ನೂ ಬೇಯಬೇಕು. ಬಟ್ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ, ಉಪ್ಪು ಹಿಡೀಲಿ ಅಂತ ಹೇಳಿ ಸ್ವಲ್ಪ ಹಾಕೊಂಡಿರ್ತೀನಿ. ನಂತರ ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಹಾಕೊಳ್ಳೋಣ. ಉಪ್ಪು ಚೆನ್ನಾಗಿ ಹಿಡೀಲಿ ಮಸಾಲೆಗೆಲ್ಲ. ಇದನ್ನ ನೀಟಾಗಿ ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಹುಣಸೆ ಹಣ್ಣಿನ ಹುಳಿಲಿ ನೆನೆ ಹಾಕಿದ್ವಲ್ಲ, ಹಾಕೊಳ್ಳೋಣ. ಸೊ ಇದನ್ನೊಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಫಿಶ್ ಚಾಪ್ಸ್ ರೆಡಿ ಆಗುತ್ತೆ. ಸೊ ತುಂಬ ಸಖತ್ತಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಯಾವಾಗಲೂ ಚಿಕನ್ ಚಾಪ್ಸ್ ತಿಂದು ತಿಂದು ಈ ಹುಳಿ ಸ್ವಲ್ಪ ಇದೆಯಲ್ಲ ಪ್ಲೇಟಲ್ಲಿ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಯಾವಾಗಲೂ ಕೂಡ ಚಿಕನ್ ಚಾಪ್ಸ್ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಫಿಶ್ ಚಾಪ್ಸ್ನ ಒಂದ್ಸಲ ಟ್ರೈ ಮಾಡಿ. ಸೊ ಇದನ್ನ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸಾಂಬಾರ್ ಸೊಪ್ಪು ಲಾಸ್ಟಲ್ಲಿ ಹಾಕಿದ್ರು ಆಗುತ್ತೆ, ಅಥವಾ ಇವಾಗ ಹಾಕಿದ್ರೂ ಆಗುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಸಾಂಬಾರ್ ಸೊಪ್ಪನ್ನ ಹಾಕೊಳ್ಳಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಸೊ ನಾನು ಅವಾಗಲೇ ನಿಮಗೆ ಹೇಳಲಿಲ್ಲ ಮಸಾಲೆನ ಆಡಿಸ್ಬಿಟ್ಟಿದ್ದು. ಸೊ ಒಂದು 7ರಿಂದ 8 ಮೆಣಸಿನ್ಕಾಯಿ, ಒಂದು ಚಿಕ್ಕದೊಂದು ಪೀಸ್ ಶುಂಠಿ, ಮತ್ತು ಒಂದು ಬೆಳ್ಳುಳ್ಳಿ, ಹಾಗೆ ಸಾಂಬಾರ್ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಈರುಳ್ಳಿ, ಅಂದರೆ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಕಾಯಿ. ಸೊ ನನಗೆ ಇದು ಗ್ರೇವಿ ಎಷ್ಟು ಬೇಕು ಅದ್ರ ಅಳತೆಗೆ ನಾನು ಎಲ್ಲನೂ ಹಾಕೊಂಡಿದ್ದೀನಿ. ಸೊ ನೀವು ಎಷ್ಟು ಫಿಶ್ ತೊಗೊಂಡು ಮಾಡ್ತೀರಾ ಅದ್ರದ್ದು ಅಳತೆ ಪ್ರಕಾರ ನೀವು ಮಸಾಲೆನ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಹತ್ರದಿಂದ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಈಗ ಪ್ರೆಸೆಂಟ್ ಅಂತ ಹೇಳಿ. ಸೊ ಇವತ್ತಿನ ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ದೊಡ್ಡಮ್ಮನೇ ಹೆಲ್ಪ್ ಮಾಡ್ತಾ ಇರೋದು ಈ ವಿಡಿಯೋ ಮಾಡೋಕ್ಕೆ. ದೊಡ್ಡಮ್ಮ ಮುಂದೆಯಿಂದ ತೋರಿಸ್ಬಾ, ಇಲ್ಲಿಂದ ನೋಡಿ ಈ ಥರ ಕಾಣಿಸ್ತಾ ಇದೆ. ಇದೊಂದು 10 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳೋಣ. ಸೊ ಉಪ್ಪು ಸರಿ ಇದೆ, ನಾನು ಆಲ್ರೆಡಿ ಸ್ವಲ್ಪ ಹಾಕಿದ್ನಲ್ವ, ಚೆನ್ನಾಗಿದೆ. ಸೊ ಬೇಕು ಅಂದರೆ ಲಾಸ್ಟಲ್ಲಿ ಬೆಂದಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಸ್ವಲ್ಪ ಹಾಕ್ಕೊತೀನಿ. ಇವಾಗ ಸರಿಯೇ ಇದೆ ಟೇಸ್ಟು.
ಸೊ ಇದೊಂದು ಸ್ವಲ್ಪ 10 ನಿಮಿಷ ಬೇಯಲಿ, ಬೇಯಕ್ಕೆ ಬಿಡ್ತೀನಿ. ಈಗ ಇದು ಬೆಂದಿದೆ ಫ್ರೆಂಡ್ಸ್. ಇದಕ್ಕೆ ಸಾಂಬಾರು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿಬಿಟ್ಟು ಆಫ್ ಮಾಡ್ತೀನಿ. ಸೊ ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಸ್ಮೆಲ್ಲು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಸೊ ಇದನ್ನು ಇವಾಗ ನಾವು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ನಂತರ ಇದನ್ನು ತಿನ್ನೋದೇನೆ ಇವಾಗ. ಮಾಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಸೊ ಮುಳ್ಳುಗಳು ಇರ್ತವೆ, ಹುಷಾರಾಗಿ ತಿನ್ನಬೇಕು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ಸೊ ನೋಡೋಕ್ಕೂ ಕೂಡ ಹಾಗೆ ಕಲರ್ಫುಲ್ ಆಗಿದೆ. ಗ್ರೇವಿ ಅಂತೂ ನೀವು ಚಿಕನ್ ಚಾಪ್ಸ್ ಮಾಡಿದಾಗ ಯಾವ ಥರ ಇರುತ್ತೆ ಆ ಥರನೇ ಬಂದಿದೆ ಗ್ರೇವಿನೂ ಕೂಡ. ಸೊ ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಯಾರ್ಯಾರು ಸಾಂಬಾರಲ್ಲಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಸೊ ಅವ್ರಿಗೆ ಈ ಥರ ಫಿಶ್ ಚಾಪ್ಸ್ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಸೊ ತುಂಬ ಚೆನ್ನಾಗೂ ಇದೆ. ನೀವೊಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಪ್ರೀತಿ ಸಪೋರ್ಟು ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಹೀಗೆ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you. Next ವ್ಲಾಗಲ್ಲಿ ಮತ್ತೆ ಸಿಗೋಣ.